ಲೋ ರಮೇಶ, ರತ್ನಿಯರವ್ವ ಇನ್ನೂ ಬಂದಿಲ್ವಾ? ಎಲ್ಲಿ ಬತ್ತಿದಾರಂತೆ ರವ್ವಪ್ಪ ಇಲ್ಲವ? ಏ ಬತ್ತಿದಾರಂತೆ ತಾಳವ, ಇನ್ನೊಂದು ಒಂದ್ ಗಂಟೆ ಬಂದ್ಬಿಟ್ಟಾರಂತೆ. ಅದೇ ಬರೋ ಗಂಟೆ ಒತ್ತಾಗೋಯ್ತಂತೆ, ಮಳೆ ಎಲ್ಲ ಇಟ್ಕೊಂಡಿತ್ತಂತೆ. ಹೇಳಿನಿ ಒತ್ತು ಮುಂಚೆ ಬನ್ನಿ, ಒಂದ್ ದಿವಸ ಮುಂಚೆಗೆ ಬನ್ನಿ ಏನಾದದು ಅಂತವ ಕೇಳಿಲ್ಲ. ಯಾವತ್ತಾರು ನೆಟ್ವರ್ಕ್ ನೆಟ್ವರ್ಕ್ ಬಂದಿದಾರ? ಏನೂ ಇಲ್ಲ. ಸರಿ, ನೀನ್ ಇಡ್ತಿ ರೆಡಿ ಆದ್ಲಾ? ಏ ಬಂದಾರಂತೆ ಕಂತಕವ, ಬತ್ತಾರೆ, ತಲೆಗಿಲೆ ಕೆಡ್ಸ್ಕೊಬೇಡ. ಇನ್ನೇನು ಇನ್ನೇನ್ ಮಾಡ್ಬೇಕು ಈಗ? ಏನ್ ಮಾಡ್ಬೇಕು ಅನ್ಕೊಂಡಿದೀಯಪ್ಪ ನೀನು? ಎಡ್ತಿಗೆ ಸೀಮಂತ ಶಾಸ್ತ್ರ ಆದ್ಮೇಲೆ ಅಲ್ಲಿಂದ ಕೆಲ್ಸಕ್ಕೆ ಹೋದಿಯೋ ಇಲ್ಲ ಇಲ್ಲೋದಿಯೋ? ಏನೋ ರತ್ನಿ ಅಂತಿದ್ಲು, ಇಲ್ಲಿ ಇರೋದು ಬೇಡ ಕಣತ್ತೆ, ನಾನು ಕರ್ಕೊ ಹೋಯ್ತೀನಿ ಅಲ್ಲಿಗೆ, ಅಲ್ಲಿಂದನೇ ಕೆಲ್ಸಕ್ಕೆ ಹೋಗ್ಲಿ ಹತ್ರ ಆಯ್ತದೆ ಅಂತ ಅಂತಿದ್ಲು. ಏನ್ ಮಾಡಿಯೇ?
ಏ ಅವಳೇನೋ ಕರೀತಾ ಕೂತವಳೆ, ಅಲ್ಲಿಗೆ ಹೋಗಿ ನಾನೇನು ಮಾಡನೆ? ಅತ್ತೆ ಮನೇಲಿ ಹೋಗಿದ್ರೆ ಚಂದವಾ ಇಲ್ಲ ಕತೆ. ಒಂದು ಹದಿನೈದು ದಿವಸದ ಜೀವ ತೆಗಿತಾ ಕೂತವಳೆ. ಅಲ್ಲಿಂದನೇ ಕೆಲ್ಸಕ್ಕೆ ಹೋಗಿ ಬನ್ನಿ, ಇಲ್ಲೇನು ಮಾಡಿರಿ, ಇಲ್ಲಿ ಅತ್ತೆಯವರು ಹೊಲ್ಗಿಲ್ ತಗೊಂಡೋಯ್ತಾರೆ, ಇಲ್ಲ ಮಾಲಾ ಮನೆಗೆ ಹೊಂಟೋಯ್ತಾರೆ, ಬನ್ನಿ ಬನ್ನಿ ಅಲ್ಲಿಂದನೇ ಹೋಗಿವ್ರಿ ಅಂತ ಏನು ಚಿತ್ರ ಹಿಂಸೆ ಕೊಡ್ತಾ ಕೂತವಳೆ. ಇದ್ರೆ ಒಂದು ಎರಡು ದಿವಸ ಇರ್ತೀನಿ ಅಷ್ಟೇ. ಅವಳಂತೂ ಬಾಣ್ತ ನಮ್ಗೆ ಗಂಟೆ ಅಲ್ಲೇ ಇರುವಂತ ಕೂತವಳಲ್ಲ.
ನಿನ್ನಿಷ್ಟ, ಅರು ಹೋಗು ಈಗ. ಈಗ ಹೋಗ್ಬಿಟ್ಟು ಕೂಸ್ಕಿ ಸೇರಾಗಂಟ ಅಲ್ಲಿಂದನೇ ಕೆಲ್ಸಕ್ಕೆ ಹೋಗು. ಇನ್ನೇನ್ ಮಾಡಿ? ಇಲ್ಲಿಗೆ ಬಂದ್ಬಿಟ್ಟು ಕತ್ತೆ ಮೇಯ್ಸಿಯಾ? ಇಲ್ಲಿ ಯಾರಿದ್ದಾರು ಹೋಗು ಅಲ್ಲಿಂದನೇ, ಏನು ಆಯ್ಕಿಲ್ಲ ಕತೆ. ನಿನ್ನ ಹೆಡ್ತಿ ಜೊತೆಗೂ ಇದ್ದಂಗೂ ಆಯ್ತದೆ, ಆಮೇಲೆ ಅಲ್ಲಿಂದನೇ ಕೆಲಸಕ್ಕೆ ಮಾಡ್ಕೋದ್ರೆ ಆಯ್ತದೆ. ಅದಕ್ಕೆ ಅಲ್ಲಿಂದ ಹೋದ್ರೆ ಬೇಡ ಅಂದದ.
ಏ ಅಲ್ಲ ಕಣವ, ಅಲ್ಲಿಂದ
ಅಲ್ಲಿಂದ ಅಂದ್ರೆ ಏನ್ಲ ಅರ್ಥ? ಹೋಗು, ಏನು ಆಯ್ಕಿಲ್ಲ ಕತೆ.
ಸರಿ ಕತ್ ಬಿಡು, ನೋಡ್ತೀನಿ. ಒಂದು ಎರಡು ದಿವಸ ಬೇಕಾದ್ರೆ ದುಡ್ಡು ಬಂದ್ಬಿಡ್ತೀನಿ.
ಎರಡು ದಿವಸ ಏನು ಮಾಡಕ್ಕಿದೀಯೇ? ಹೋಗು, ರಪ್ಪ ಅವ್ರು ಹೋಗುವ ಕೆಲ್ಸ ಕೆಲ್ಸಕ್ಕೆ ಹೋಯ್ತಾರೆ. ಅಟ್ಟಿ ತಾವು ಏನು ಮಾಡಿ ಎರ್ಗಿರಿಗೆ ನಾವು ಕಾಣಿಸ್ಕತ್ತು. ಆಗ ಏನು ಮಾಡೋದು? ನೀನಾರು ಇದ್ರೆ ಕೂಟ್ಕಿಟ್ರೆಲ್ಲಾರು ಕರ್ಕೊ ಹೋಯ್ತಿದ್ದೆ, ಅರ್ಜೆಂಟ್ಗೆ ಎಲ್ಲ ಆಟ ಗೀಟನಾರು ಮಾಡ್ತಿದ್ದಿ. ಅವ್ರ ಅಪ್ಪ ಏನು ಮಾಡೋರು? ಅವ್ರಿಗೂ ವಯಸ್ಸಾಗದಲ್ಲ, ಮೊಗ್ಗಿಗ ಇರಗಂಟ ಅಲ್ಲಿ ಹೋಗು ನೀನು, ಜಾಸ್ತಿ ಆಡ್ಬೇಡ ನೀನು. ಬಂದವ್ರಿಗೆ ಎಲೆ ಕೊಡಕ್ಬೇಕು ಅಂದ್ಬಿಟ್ಟು ಅಂದಲ್ಲ, ಎಲೆ ತಂದಿದೀಯಾ?
ಓ ಮರ್ತು ಬಿಟ್ಟೆ, ತಗೊಬತ್ತೀನಿ.
ಬರೀ ಇಂಥವೆಯ ಒಂದ್ ಕೆಲಸನಾರು ನೆಟ್ ನೆರವಾಗಿ ಮಾಡಿದ್ರೆ ತಾನೇ ಮನೇಲಿ ಗಣಸ್ಗಳು ಅನ್ಕೊಂಡಿದ್ದವ್ರು. ಯಾರು ನೆಟ್ ನೆರವಾಗಿ ಏನ್ ಕೆಲಸನೂ ಮಾಡಕ್ಕಿಲ್ಲ. ಅಲ್ಲ ತಾಡು, ಅಲ್ಲೇ ಹೋಗಿರ್ಲಿ, ಯಾತಿಕ್ ಬೇಕು? ಇವ್ನು ಹೆಡ್ತಿ ಜೊತೆಗಿದ್ರೆ ಸರಿ ಇವನು, ಇಲ್ಲಾಂದ್ರೆ ಇಲ್ಲೇ ತಿರಿಕ ನಿಂತ್ಕೊಬಿಡ್ತಾನೆ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಯಾಕೆ ಬೇಕು ಅದೆಲ್ಲವ ಇರ್ಲಿ, ಅಲ್ಲೆಯ ತಿರಿಕ ನಿಂತ್ಕೊಳ್ಳಿ.
ಅವ್ವ ಅವ್ವ ಅವ್ವ,
ಓ ಇವನು ಬಂದ ಲೇ, ಗಿರ್ಜಾಟಿಗೆ ಕರ್ದಿಟ್ಪ ಅಂದಲ್ಲ, ಹೋಗಿದ? ಅಲ್ಲಿ ಎಲ್ಲರನ್ನೂ ಕರೆದಿವೆ, ಅಮ್ಮ ಆಮ್ಯಾಗ ಬರ್ತೀನಿ ಹೋಗಿ ಅಂತ ಅಂತು. ಇನ್ನು ನಿಮ್ಮ ಮಾವ ರವಿ ಅವ್ರನ್ನೆಲ್ಲ ಕರೀವೆ.
ನೀನು ಹೋಗಿದ್ದಿಲ್ವ ಬಾ?
ಲವ್ ನಾನು ಹೋಗಿದ್ದೆ, ಹೋಗ್ಬಿಟ್ಟು ಆಗ್ಲೇ ಕರೆದ್ಬಿಟ್ಟು ಬಂದೆ. ಇನ್ನು ಸ್ವಲ್ಪ ಹೊತ್ತು ರತ್ನ ಅಪ್ಪನು ಬಂದಾರಂತಲ್ಲ, ಈಗ ಕರೆದ್ಬಿಡು ಹೋಗು. ಈಗ ಕರೆದ್ಬಿಟ್ರೆ ಆಮೇಲೆ ರೆಡಿ ಆಗ್ಬಿಟ್ಟು ತಟಪಟ್ಟನೆ ಬರಲಿ. ಗಿರ್ಜಾ ಬರಲ್ಲ ಅನ್ನಂಗತೆ.
ಏ ಅತ್ತೆ ಬರೋದು ಕಾಣಿ, ನಡ್ಗಿಡಿಯಕ್ಕೆಲ್ಲ ಆಯ್ತಿಲ್ವಲ್ಲ, ಅತ್ತೇನು ಬರೋಕ್ಕಿಲ್ಲ ಅಲ್ಲ. ಇನ್ನೂ ಎಷ್ಟೊತ್ತು ಮಾಡ್ದಾನೆ, ಇನ್ನೂ ಎಷ್ಟೊತ್ತು ಮಾಡಿರಿ ನೀವು? ತಟಪಟ ಕೆಲಸ ಎಲ್ಲ ಮುಗಿಸ್ಬೇಕು ತಾನೆ.
ನಾವೇನೆ ಎಲ್ಲ ರೆಡಿ ಮಾಡ್ಕೊ ಕೂತೀವಿ. ರತ್ನ ಅಪ್ಪನೇ ಬಂದಿಲ್ಲ ಇನ್ನುವೆ. ಅವ್ರಿಗೆ ಹೇಳಿವಿ ಒಂದ್ಸ ಮುಂಚೆಲೆ ಬಂದ್ಬಿಡಿ ಅಂತವ. ಏನು ಬಂದ್ಬಿಟ್ರೆ ಏನಾಗೋದದು?
ಹ್ಮ್, ಸರಿ ಕತ್ತಾಡು. ಹಂಗಾರೆ ಅಮ್ಮನ್ನು ಕರೆದ್ಬಿಟ್ಟು ನಾ ಎರಡು ಬಂದ್ಬಿಡ್ತೀನಿ ರವಿ ಗಿವಿಗೆ ಎಲ್ಲರಿಗೂ. ರವಿ ಬಂದಿದ್ದಾನ ಇಲ್ವೋ ಕಾಣಿ ಕಣವ.
ಏ ಬಂದಿರ್ಬೇಕು ನೋಡು ಬಾಬು.
ಅದೇನೋ ನೋಡ್ತೀನಿ ತಾಳು. ಸೀತುನ್ ಕರ್ಕೋಗಿದ್ನಲ್ಲ, ಬಂದಿದ್ದಾನ ಇಲ್ವೋ ಗೊತ್ತಿಲ್ಲ. ಬಂದಿದ್ರೆ ಹೇಳ್ಬಿಟ್ಟು ಬರ್ತೀನಿ. ಮಾವನಿಗೂ ಅತ್ತೆಗೂ ಹೇಳ್ಬಿಟ್ಟು ಬರ್ತೀನಿ ಒಂದು ಮಾತಾ. ಅಮ್ಮನ ಕರ್ಕೊಂಡು ಬರ್ತೀನಂತೆ. ಏ, ಅದೇ ಕಣವ, ಮಾಲನು ಬರ್ತೀನಿ ಬರ್ತೀನಿ ಅಂತ ಹಠ ಮಾಡ್ತಾ ಕೂತವಳೆ, ಏನು ಮಾಡೋದು?
ಅವ ನನಗೆ ಗೊತ್ತಿಲ್ಲ ಕಣಪ್ಪ, ಏನು ಹೇಳಕ್ ಬರ್ಬೇಡಿ. ನಿನ್ನ ವ್ಯಕ್ತಿ ವಿಚಾರ, ನಿನ್ನ ಮಕ್ಳ ವಿಚಾರ ನನಗಂತೂ ಏನು ಹೇಳಕ್ ಬರ್ಬೇಡ. ಆಮೇಲೆ ನಾನು ಒಂದು ಬಿಡು ಅಂದ್ಬಿಟ್ಟು ಅಮ್ಮನ ಕೈ ನಾನು ಗಿಸ್ಕೊಳಲ್ಲ. ನಿಮ್ಮ ಅಮ್ಮನ ಕೇಳು ಏನಂದದು ಏನು ಎತ್ತ ಅಂತವ. ನಿಮ್ಮಮ್ಮ ಹ್ಞೂ ಅಂತಂದ್ರೆ ಕರ್ಕಬ, ಬೇಡ ಅಂದ್ರೆ ಇಲ್ಲ ಅಷ್ಟೇ. ಇಲ್ಲಿ ನಾನು ಏನು ಹೇಳಕ್ ಆಯ್ಕಿಲ್ಲ.
ಏ ನಾನು ಬ್ಯಾಡ ಅಂದೆ, ಹಂಗಿರು ಕೇಳ್ತಾ ಇಲ್ಲ, ಒಂದೇ ಸಮನೆ ಹಠ ಮಾಡ್ತಾ ಕೂತವಳೆ.
ಹೇಳುದ್ನಲ್ಲ, ನಾನು ಏನು ಕೇಳಬೇಡ. ನಿಮ್ಮಮ್ಮ ಉಂಟು, ನೀನುಂಟು, ನಿನ್ನ ಹೆಂಡತಿ ಉಂಟು, ನಿನ್ನ ಮಕ್ಳುಂಟು, ಆಯ್ಕಿಲ್ಲ. ಅಯ್ಯೋವ, ನಾನೇನಾರು ಅಂದ್ಬಿಟ್ಟು ಏನಾರು ಅಲ್ಲಿ ಏನಾರು ಕಿತಾಪತಿ ಮಾಡ್ಕೊಂಡು ಅದಕ್ಕೆ ನಾನ್ ಸಿಕ್ಕಾಕೊಳಕ ಇಲ್ಲ ಕತೆ ಕೆಲಸವೇ. ಅಮ್ಮನ್ ಕೇಳು, ಅಮ್ಮ ಹಿಂಗಂದದ ಮಾಡಿ.
ಅಲ್ಲ, ಅವ್ವ ಯಾವುದು ಹೇಳ್ದೆ ನಂಗೆ ಹೊಂಟೋಗ್ಬಿಟ್ಲಲ್ಲ.
ಅಕ್ಕ ಬಾರಿ ಚೆನ್ನಾಗಿ ಕಾಣ್ತದೆ ಇವತ್ತಂತೀವಿ. ಅಲ್ಲ ಕನಕ, ಬಾರಿ ಸಖತ್ತ ಕಾಣ್ತಿದ್ಯಲ್ಲ, ನನ್ ಕಣ್ಣ ಆಸರನೆ ಬೀಳ್ತದೆ ಕಂತಕೋ. ಮೊದ್ಲು ಹಿಡಿ ತೆಗಿಬೇಕು ನಿಂಗೆ. ಅಯ್ಯೋ ಅದೇ ಯಾಕಂಗ ಅಡಿಯೋ, ನನ್ ಕಷ್ಟ ನನಗೆ. ಏನಿ ಪಾಟಿ ಸೀರೆ ಉಟ್ಕೊಂಡು ಇವನ್ನೆಲ್ಲ ಹಾಕ ಕೂತ್ಕೊಬಿಟ್ಟು ಇವನ್ನೆಲ್ಲ ಏನ್ ಸಾಕೆ ಹಿಡಿತಾ ಕೂತದೆ. ಇನ್ನು ಅವ್ವನು ಅಪ್ಪನು ಬರ್ದೇನೆ ಏನ್ ಮಾಡ್ತಿದ್ರು? ತಟಪಟ್ನೆ ಬರ್ಬೇಕು ತಾನೆ ಅವರು. ಅಯ್ಯೋ ಬಂದಾರಂತೆ ಕಂತಾಕೋ. ಅಕ್ಕ ನಿನ್ ಮೊದ್ಲೇ ಹೇಳ್ಬೇಕು ತಾನೆ ನಿಮ್ಮ ಅವ್ವನ್ಗೂ ನಿಮ್ಮ ಅಪ್ಪನಿಗೂ ಜಲ್ದಿ ಬನ್ನಿ ಅಂತವ. ಏನು ಹೇಳಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ. ಅಯ್ಯೋ ಹೇಳಿದೆ ಕಂತಾರ, ಹೇಳಿದೆ ಜಲ್ದಿ ಬನ್ನಿ ತಟಪಟ್ನೆ ಅಂತವ. ಅದು ಏನು ಮಾಡ್ತಾ ಕೂತಿದಾರೋ ಕಣಯ್ಯ. ಅವರು ಅಂತಾರ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ಬರ್ಬೇಕಾಯ್ತಾ, ಏನೂ ಇಲ್ಲ, ಸುಮ್ಮನೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರೆ ಅವರುವೆ. ನನ್ಗೆ ಬರೇ ಗಾಬ್ರಿ ಇನ್ನೂ ಬಂದೇ ಇಲ್ವಲ್ಲ ಅಂತವ. ಏ ಏನು ಐಕಿಲ್ಲ, ತಲೆ ಕೆಡ್ಸ್ಕೊಬಿಡಕತೆ. ಬಾವುನ ಇಲ್ಲೇ ಬಿಟ್ಟುಟ್ಟೋದಿ ಯಾಕ? ಇಲ್ಲ ಬಾವುನ ಅಲ್ಲಿಗೆ ಕರ್ಕೊ ಹೋದಿಯೋ ಏನು ಮಾಡಿ ಹೇಳ್ತಿದ್ದಲ್ಲ ಬಾವುನ ಅಲ್ಲಿಗೆ ಕರ್ಕೊ ಹೋಯ್ತೀನಿ ಅಂತವ. ಅಯ್ಯೋ ಬೇಡಕಂದ್ ಸುಮ್ಮನೆ ಇರುತ್ತಾರ. ಅಲ್ಲ ಮೊದಲೇ ಆಗಿರೋ ಪರಿಸ್ಥಿತಿ ಎಲ್ಲ ಗೊತ್ತು ತಾನೆ ನಿನಗುವೆ, ಏನೇನಾಗಿದವು ಕತೆಗಳೆಲ್ಲ ಅಂತವ. ಇದೆಲ್ಲ ಗೊತ್ತಿದ್ದುವೆ ನಿಮ್ಮ ಬಾವುನ ಇಲ್ಲೇ ಬಿಟ್ಟುಟ್ಟು ಹೋಗೋಣ, ಬೇಡಕತ್ತಿರು. ಏನು ಕೆಲ್ಸಕ್ಕೆ ಹೋಗೋದ, ಇಲ್ಲಿಂದ ಹೋಗೋದ, ಊರಿಂದನೇ ಒಯ್ದಾರಂತೆ. ಏನು ಇವ್ರನ್ನ ಬಾರಿ ಚೆನ್ನಾಗಿ ಬುದ್ಧಿ ಕಲ್ತವ್ರಲ್ಲ, ಅದಕ್ಕೆ ಬಿಟ್ಟುಟ್ಟೋಗು. ಹೇಳಿನ ಅತ್ತೆ ಜೊತೆಗೂ ಮಾತಾಡೀನಿ, ಮತ್ತೆ ಹೆಂಗಾರು ಮಾಡಿ ಕಳಿಸಿ, ಇಲ್ಲೇ ಬಿಟ್ರೆ ಐಕಿಲ್ಲ ನಿಂತ್ಕತಿ ಕೂತ್ಕೊಂಡು ಕಾಲ ಕಳ್ಕತ್ತಾರೆ. ಆಮೇಲೆ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ತಿರಿಕ ನಿಂತ್ಕೋತಾರೆ. ಮೋರಿ ಪಂಚಾಯತಿ ಕಟ್ಟೆ ಹಳ್ಳಿ ಕಟ್ಟೆ ಅನ್ಕೊಂಡು ಅಲ್ಲಲ್ಲಿ ಕುತ್ಕ ತಿರಿಕತ್ತಾರೆ. ಹುಸಿಯ ಬುದ್ಧಿವಾದ ಹೇಳಿ ಕಳಿಸಿ ಅಂತ ಕೇಳಿನಿ ಅತ್ತೆನ. ಅತ್ತೆ ಸರಿ ಕಳಿಸ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ಬೊಯ್ದಿ ಮಾಡಿ ಕಳಿಸ್ತೀನಿ ಅಂತ ಅಂದದೆ. ಕಳಿಸಿದ್ರೆ ಮಾತ್ರ ಕರ್ಕೊಂಡೋಗ್ತೀನಿ. ಆಮೇಲೆ ಬಾಣ್ಗಿಣ್ತನ ಮುಗಿಸ್ಕೊಂಡು ಬರ್ತೀನಿ. ಅತ್ತೆ ಅಂದದೆ ಬಾಣ್ಗಿಣ್ತನಕ್ಕೆ ಜಾಸ್ತಿ ದಿವಸ ಏನು ಬೇಡ, ಒಂದು ನಾಲ್ಕೈದು ತಿಂಗಳು ಇದ್ಬಿಟ್ಟು ಬಾ ಇಲ್ಲೇ ಬಾಣ್ಗಿಣ್ತನ ಮಾಡ್ಕೊಳ್ಳೋದ ಅಂತವ. ಇನ್ನೇನು ಮಾಡೋದು, ಇಲ್ಲಿಗೆ ಬಂದ್ಬಿಡ್ತೀನಿ, ಅಲ್ಲಿ ಗಂಟ ಹೋಯ್ತೀನಿ. ಓ ಹಂಗಂತಕ ಹ್ಞೂ ಸರಿ ಕಂತಕೋ, ನನಗೂ ಹಸಿ ಬೇಜಾರಾದದ. ಇಲ್ಲಿ ಮಾಲನೂ ಇಲ್ಲ ನೀನು ಇಲ್ಲ, ಮಾಲ ಇಲ್ದವ್ರು ಇರಲಿ, ಮಾಲನ್ ಬಗ್ಗೆ ನಾನು ಅಷ್ಟೇನು ತಲೆ ಕೆಡ್ಸ್ಕೊಳಕಿಲ್ಲ. ನೀನಿಲ್ವಲ್ಲ ಭಾರಿ ಬೇಜಾರಾಯ್ತದೆ. ಏನು ಮಾಡೋದು, ಏನು ಇತ್ತೀಚೆಗೆ ಅತ್ತೇನು ಹೊಲ್ ತಗೊಂಡು ಹೋದದ ಏನೋ ಕಣಯ್ಯ. ನಾನು ಒಬ್ಳೆ ಕಾಲ ಕಡಿಬೇಕು. ಏನು ನಿನ್ನ ಮೈದ ಅಂತೂ ಅದೇನು ಮಾಡೋಣ ಪುಣ್ಯಾತ್ಮ, ಒಂದು ಗೊತ್ತಾಯ್ಕಿಲ್ಲ. ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾನೆ ನನಗಂತುವೆ.
ಏ ಏನು ಮಾಡೋದು ಈಗ? ನನಗಂತೂ ಭಾರಿ ಬೇಜಾರಾಯ್ತದಲ್ಲ. ಹೇಳ್ತೀನಿ ಅತ್ತೆ ಕೇಳ್ಕೊಂಡು ನಾನು ಒಂದಷ್ಟು ದಿವಸ ಅಪ್ಪನ ಮನ್ಕೊಂಡೋಯ್ತೀನಿ, ಆರಾಮಾಗಿ ದುಡ್ಡು ಬರ್ತೀನಿ ತಾಳು. ತಾರ, ನಿನ್ಗೊಂದು ಮಾತು ಹೇಳಲ್ಲ, ಈ ಮನೆಗೆ ಗಂಡಸ್ಗಳ ನಂಬಕ್ಕಾಯ್ಕಿಲ್ಲ. ನೀನು ಸುಮ್ಮನೆ ಅದೇ ಬಿಟ್ಟುಟ್ಟೋದಿ, ನಿನ್ನ ಗಂಡನ ಬುಟ್ಕಿಟ್ಟು ಹೋಗ್ಬೇಡ. ಹುಸಿಯ ನಿನ್ನ ಗಂಡನ ಮೇಲೆ ನಿಗಾ ಇಡು. ಅಲ್ಲ, ಎಲ್ಲಿಗೆ ಹೋದದು ಕೆಲ್ಸಕ್ಕೆ? ಒಂದು ಬಟ್ಟೆನೂ ಕೊಳೆಯಕ್ಕಿಲ್ಲ, ಏನೂ ಇಲ್ಲ. ಏನು ಕೆಲಸ ಮಾಡೋದು ಕೇಳಿದೀಯ ಯಾವತ್ತಾರು? ಏನು ಮಾಡಿ ಏನು ಮಟ್ಟಿ ಅಂತವ. ಅಲ್ಲ ಕನಕ, ಕೆಲ್ಸಕ್ಕೆ ಹೋಯ್ತೀನಿ, ನಿನ್ಗೆ ಏನು ಬೇಕು ಸಾಮಾನು ಬೇಕು ತಂದು ಕೊಡ್ತೀನಿ, ಬಾಯಿ ಮುಚ್ಕೊಂಡಿರು, ಏನು ಕೇಳಬೇಡ ಅಂತಾರಲ್ಲ. ಅದಕ್ಕೆ ನಾನು ಏನು ಕೇಳಕ್ಕೆ ಹೋಯ್ಕಿಲ್ಲ. ಹಿಂಗೆ ಅನ್ಕ ಕೂತ್ಕೊಬಿಡು ನೀನು ಸುಮ್ಮನೆ. ನೀನು ಊರ್ಗಿರ್ಗೆ ಹೋಗ್ತಾ ನಿಂತ್ಕೊಬೇಡ ನೀನು, ಇಲ್ಲೇ ಇರು. ಅತ್ತೆ ಗಿತ್ತೆಗೆ ಏನಾರು ಅಂದರೆ ಅತ್ತೆ ಗಿತ್ತೆಗೆ ಹೇಳು, ಅತ್ತೆ ಏನಾರು ಮಾಡ್ತದೆ. ಸುಮ್ಮನೆ ಎಲ್ಲಾನು ನೀನೇ ಮುಚ್ಕೊಂಡ್ ಮುಚ್ಕೊಂಡು ಕೂತ್ಕೋಬೇಡ. ನಾನು ಮಾಡ್ಕೊಂಡಿಲ್ಲ ಪರಿಸ್ಥಿತಿ ಹಂಗೆ ನೀನು ಮಾಡ್ಕೊಳಕ್ ಹೋಗ್ಬೇಡ. ಹ್ಞೂ, ಸರಿ ಕನಕ, ನೀನು ಹೇಳ್ತಿರೋದು ಸರಿಯಾಗಿ ಅದೇ. ನೀನು ಹೇಳೋದ್ರಲ್ಲಿ ಒಂದು ಅರ್ಥ ಅದೇ ಕನಕ. ಹ್ಞೂ, ಅದೇ. ಇನ್ನೇನಕ್ಕ? ಇನ್ನೇನು ಇಲ್ಲ ಕಂತಾರ. ಫೋನ್ ಮಾಡು ದಿನವ, ಹ್ಮ್, ದಿನ ಫೋನ್ ಮಾಡು. ಆ ಥರ ಹಿಂಗೆ ಹೊತ್ತು ಮಧ್ಯಾಹ್ನ ಎಲ್ಲ ತಗೋ ಫೋನ್ ಮಾಡು. ನಾನು ಫ್ರೀ ಆದಾಗಲೆಲ್ಲ ಮಾಡ್ತೀನಿ. ನೀನು ಯಾವಾಗ ಕೆಲಸ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪುರ್ಸೊತ್ತಾದ್ಮೇಲೆ ಮಾಡು. ಹ್ಞೂ, ಸರಿ ಕನಕ, ಮಾಡ್ತೀನಿ ಕಂತಾಕೋ. ರತ್ನಿ, ರತ್ನಿ, ತಾರಾ ಅತ್ತೆ ಬನ್ನಿ. ರತ್ನಿ ಭಾರಿ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದಿ. ನನ್ನ ಕಣ್ಣ ಹತ್ರನೇ ಬೀಳ್ತದಲ್ಲವ. ತಾರ, ಹೋಗ್ಬಿಟ್ಟು ಆ, ಒಂದು ಇಡುಗ್ಲು ಕಡ್ಡಿ ಮುಡ್ಕೊಂಡು ಒಂದು ಉಪ್ಪು, ಒಂದು ಒಂದಿಷ್ಟು ಉಪ್ಪು, ಆ, ಮೆಣಸೆಹಣ್ಣು, ಆ, ಬೆಳ್ಳುಳ್ಳಿ, ಆ, ಒಂದು ಹಿಡುಗ್ಲು ಕೊನೆ ಮುರ್ಕ ಬಾ ಹೋಗು, ಇಳಿ ತೆಗೆದು ಬಿಡಕ್ಕಾಯ್ತದೆ. ಆ, ಭಾರಿ ಚೆನ್ನಾಗಿ ಕಾಣ್ತಾ ಕೂತವಳೆ. ಹ್ಞೂ, ಸರಿ ಕಂತ ಆಳತ್ತೆ, ಹೋಗ್ಬಿಟ್ಟು ಇದು ಮಾಡ್ಕೊಬತ್ತೀನಿ ಅಂತಾನೆ. ರತ್ನಿ, ನಿಮ್ಮ ಅವ್ವನ್ ಫೋನ್ ಮಾಡಿದ? ಉಂಕನತೆ ಮಾಡಿದೆ, ಆ, ಇನ್ನು ಸ್ವಲ್ಪ ಹೊತ್ತು ಬರ್ತೀನಿ ಅಂದವ್ರೆ. ಹಿಂಗ್ ಲೇಟ್ ಮಾಡಿದ್ರೆ ಹೆಂಗೆ? ಯಾತೆ ಬರ್ತೀನಿ ಅಂದವ್ರೆ, ನನ್ ಗಳಿಗೆ ಬಂದರೇನೋ ತಕಳಿ. ಅತ್ತೆ ಏನ್ ಮಾಡಿದ್ರಿ? ಆ, ನಿಮ್ಮ ಮಗನ್ನ ಕಳಿಸಿ ಅನ್ನಲ್ಲ. ಯಾವ ನೋಡಿದ್ರೆ ಒಂದ್ ಎರಡು ದಿವಸ ಇರ್ತೀನಿ, ಒಂದ್ ದಿವಸ ಇರ್ತೀನಿ, ವಾಪಸ್ ಬರ್ತೀನಿ ಅಂತ ಕೂತವನೆ. ನಾನು ಹೇಳ್ ಕಳಿಸಿರ್ತೀನಿ, ಆಚೆಯಿಂದ ಬರಕ್ ಬಿಡ್ಬೇಡ, ಕಳಿಸ್ ಕಿಳ್ಸಕ್ ಹೋಗ್ಬೇಡ, ಅಲ್ಲೇ ಇರ್ಸ್ಕೊ. ಹ್ಞೂ, ಸರಿ ಕಣತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.